ಡೈರೆಕ್ಟರ್ ಅದು ನಮ್ಮ ಪ್ರೊಡ್ಯೂಸರ್ ಕಾಲ್ಗುಣ. ಅವ್ರು ಬಂದರು, ಸಿನಿಮಾ ಮಾಡೋಣ, ಮಹೇಶ್ ಅವ್ರು ಡೈರೆಕ್ಟ್ರು ಅಂದರು, ಅವ್ರಿಗೂ ಜೋಡಿ ಸಿಕ್ಕಿದ್ರು. ಇನ್ನು ಮುಂಚೆ ಸಿಕ್ಕಿದ್ದಾರೆ. ಜೊತೆ ಜೊತೆಯಾಗಿ Jodettu ಮುಗಿಯೋಷ್ಟ್ರಲ್ಲಿ ನಾನು ಜೋಡಿ ಆಗಿರುತ್ತೆ.
Jodettu ಯಾವಾಗ ಮುಗಿಯುತ್ತೆ ಅಂತ?
ಸದ್ಯದಲ್ಲೇ ಮುಗಿಯುತ್ತೆ. ಈಗ ಶುರು ಮಾಡಿದ್ದೀವಿ, ಎರಡೂ ಒಟ್ಟಿಗೆ ಶುರು ಮಾಡಿದ್ದೀವಿ. ಯಾವುದೂ ವಿಘ್ನ ಇಲ್ದಂಗೆ ಆದ್ರೆ ನೀಟಾಗಿ ಆದಷ್ಟು ಬೇಗ ಮುಗಿಯುತ್ತೆ.
ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ, ನನಗೊಂದು ನಿರ್ದೇಶನ ಮಾಡಿ, ಒಂದು ಜೊತೆಲೇ ಒಂದು ಕಾಂಬಿನೇಷನ್ ವರ್ಕ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ Chikkanna ಸರ್ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನ್ನ ಕಾಲ್ ಬಂತು Chikkanna ಸರ್ ಕಡೆಯಿಂದ, ಬನ್ನಿ ಒಂದು ಕತೆ ಬಂದಿದೆ, ಮಹೇಶ್ ಅವ್ರದ್ದು ಕತೆ, ಕೂತು ಒಂದು ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ Chikkanna ಸರ್ ಕರೆದು ಕತೆ ಕೇಳಿ ಸರ್, ನಿಜವಾಗ್ಲೂ ನನಗೆ ಕತೆ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಬಂತು. Thank you sir Chikkanna sir, ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ಋಣಿಯಾಗಿದ್ದೀನಿ ಸರ್.